ನಮಸ್ಕಾರ, ನಾವು ಇವತ್ತು ಕೆಂಗೇರಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಏನಿದೆ, so B M T C bus stand Kengeri satellite ಈ ಒಂದು ಜಾಗದಲ್ಲಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಯಲ್ಲಿ ಈ ಒಂದು ಆ, ಸ್ಥಳನ ಪಾರ್ಕಿಂಗ್ ಆಗಿ ಯೂಸ್ ಮಾಡ್ಕೊಂಡಿದ್ದಾರೆ, ಬೇಸ್ಮೆಂಟಲ್ಲಿ ಇರ್ತಕ್ಕಂಥ ಸ್ಥಳ. ಸೊ ಈ ಒಂದು ಪಾರ್ಕಿಂಗಲ್ಲಿ ಯೂಸ್ ಮಾಡ್ಕೊಂಡಿರ್ತಕ್ಕಂಥ ಸ್ಥಳ ಪಕ್ಕದಲ್ಲೇ ಇನ್ನೊಂದು ಸ್ಥಳ ನೀವು ನೋಡ್ಬೋದು ದೃಶ್ಯಾವಳಿಯಲ್ಲಿ. ಸೊ ಈ ಒಂದು ಜಾಗ ಏನು ಸ್ಥಳ ನೋಡ್ತಾ ಇದ್ದೀರಾ ನೀವು, ಈ ಒಂದು ಜಾಗನ ಉಪಯೋಗ ಆ, ಪಡಿಸ್ಕೋಬೋದಾಗಿತ್ತು. ಈ ಒಂದು ಬಿ ಎಂ ಟಿ ಸಿ ಅವರಾಗಲಿ ಅಥವಾ ನಮ್ಮ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಕೆಲವೊಂದು ಆ, ಆ, ಅಧಿಕಾರಿಗಳಾಗಲಿ ಯಾವ ಥರ ಮಿಸ್ಯೂಸ್ ಮಾಡ್ಕೊಂಡು ಅಂದರೆ ಈ ಒಂದು ಜಾಗನ ಉಪಯೋಗ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಹಾಗೆ ಬಿಟ್ಬಿಟ್ಟಿದ್ದಾರೆ. ಯಾರಿಗೂ ಕೂಡ ಈ ಒಂದು ನಮ್ಮ ಆ, ಒಂದು ಕಷ್ಟಗಳು ಅರ್ಥ ಆಗ್ತಿಲ್ಲ ಅಂತ ಅನ್ಸುತ್ತೆ. ಅಂದರೆ ಇದು ಜನ ಜನರಿಗೆ ಸೇರಿ ಸೇರಿದಂಥ ಹಣ ಏನಿದೆ ದುರ್ಬಳಕೆ ಆಗ್ತಿದೆ ಅಂತ ಹೇಳ್ಬೋದು. ಸೊ ಈ ಒಂದು ಟೈಮಲ್ಲಿ ಹೇಳ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂತಂದರೆ, ಈ ಒಂದು ಜಾಗನ ಖಾಲಿ ಹಾಗೆ ಬಿಡೋದು ಆ, ಸರಿನಾ ತಪ್ಪ ನಿಮ್ಮ ಮೇಲೆ ಬಿಡ್ತೀನಿ. ಸೊ ಕ್ಯಾಮ್ರಾಮನ್ ನೂತನ್ ಜೊತೆ ಜೊತೆಯಲ್ಲಿ ಅಂಬರೀಷ್. Thank you.